ಅಲ್ಲ, ಟೈಮ್ ನೋಡಿದ್ರೆ ಅಲ್ಲ 2, 2:30, 3 ಗಂಟೆ ಆಗ್ತಾ ಬಂತು. ಈ ಹುಡುಗಿ ನೋಡಿದ್ರೆ ಈಟತ್ತಾದ್ರೂ ಬರ್ಲಿಲ್ವಲ್ಲ ಅಂತ ನಾನು ಯೋಚನೆ ಮಾಡ್ತಿದೀನಿ. ಅಲ್ಲ, ಬೆಳಿಗ್ಗೆನೇ ಹೊಲ್ಟ್ಲಂತೆ ಊರಿಂದ, ಆ ಸಣ್ಣ ಮಗಿಂಗ್ ಬೇರೆ ಜೊತೆ ಕರ್ಕೊಂಡ್ ಬರ್ತಿದ್ದಾಳೆ. ಈ ಹುಡುಗಿಗ್ ಬಡ್ಕಣ್ತೀನಿ ನಾನು, ಬಿಸ್ಲ ಐತ್ ಕಣಮ್ಮ, ಬೇಗ ಬಂದ್ಬಿಡು, ಮಳೆಗಾಲ ಬೇರೆ, ಮಳೆ ಶುರು ಆಗ್ಬಿಡುತ್ತೆ ಇವಾಗ, ಬೇಗ ಬೇರೆ ಬಾರಮ್ಮ, ಹೊಲ್ಟ್ ಬಾರಮ್ಮ ಅಂತ ಬಡ್ಕಣ್ತೀನಿ. ಈ ಹುಡುಗಿ ಅವಳಿಗೆ ಇಷ್ಟ ಬಂದಂಗೆ ಮಾಡ್ತಾಳೆ, ಯಾವಾಗ ಬಂದ್ರು ಇದೇ ಕತೆ ಆಗೋಯ್ತಿ ಹುಡುಗಿದು. ಬರ್ಲಿ ಇವತ್ತು ಒಂದ್ರೇಟು. ಆ ಸಣ್ಣ ಮಗಿಂಗ್ ಬೇರೆ ಜೊತೆ ಕರ್ಕೊಂಡ್ ಬರ್ತಿದ್ದಾಳಲ್ಲ, ಅದೇ ನನಗೆ ಭಯ ಆಗ್ತಿರೋದು. ಮಧ್ಯಾಹ್ನ ಆಯ್ತು, ಅಲ್ಲೇ 3 ಗಂಟೆ ಹತ್ತತ್ರ ಆಯ್ತು. ಆ ಹುಡುಗಿ ಬೆಳಿಗ್ಗೆ ತಿಂಡಿ ತಿನ್ಕೊಂಡ್ ಬಂದಿದ್ದ ಏನೋ, ಅದೆಷ್ಟು ಹೊಟ್ಟೆ ಹಸ್ಕೊಂಡಿದ್ದಾಳೋ ಏನೋ. ಹೋಗತ್ಲಾಗಿ ಫೋನ್ ಮಾಡಿಸಿ ಎಲ್ಲಿದಾರಂತ ಕೇಳ್ಕೊಳಣ ತಿಳ್ಕೊಳಣ ಅಂತ ಹೇಳಿದ್ರೆ ಈ ವಜ್ಜರನು ಎತ್ಲ ಕಡೆನೂ ಹೋಯ್ತು ಮೊಬೈಲ್ ತಗೊಂಡು, ಈ ಹುಡುಗನು ಎತ್ಲಾಗ ಹೋದ ತೋಟದ ಕಡೆನೂ ಎಲ್ಲ. ಏನಪ್ಪ ಮಾಡೋದು ಇವಾಗ? ಅಲ್ಲ, ನಮ್ಮ ಅಜ್ಜಿ ಯಾಕ ನನ್ಗೆ ಕಾಯ್ಕೊಂಡ್ ನಿಂತಿರಂಗೈತೆ. ನಾನ್ ಬೇರೆ ಆಟ ಆಡಕ್ ಹೋಗಿದ್ದೆ ಬಿಸ್ಲಲ್ಲಿ, ಬ್ಯಾಡ ಅಂದ್ರುನು ತಿರ್ಗಾ ಎಷ್ಟ್ ಬೈಯುತ್ತೆ ಏನೋ ನಮ್ಮ ಅಜ್ಜಿ ಇವಾಗ. ಹೇಳ್ದಂಗ್ ಕೇಳ್ದಂಗ್ ಬೇರೆ ಹೋಗಿದ್ದೆ, ಸುಮ್ನೆ ಬಯಸ್ಕೊಬೇಕು ಇವಾಗ. ಅಜಯ್, ಯಾಕಜ್ಜಿ ಹಿಂಗ್ ನಿಂತಿದ್ಯಾ? ನಡಿ ಒಳಕ್ ಹೋಗೋಣ. ಈ ಅಜ್ಜಿ ನೋಡು ಬಿಸ್ಲಲ್ಲಿ ಇಲ್ಲೇ ನಿಂತಿರೋದು. ನಡಿಯಜ್ಜಿ ನಡಿಯಜ್ಜಿ, ಒಳಕ್ ಹೋಗೋಣ. ಬಾರಾಜಿ ಹೋಗೋಣ. ಹೌದಲ್ಲ, ನಾಟಕ ಮಾಡ್ಕೊಂಡ್ ಬರ್ತೀಯ? ಬಾರ್ಲಾ ಇಲ್ಲಿ ಮುಂದ್ಕೆ ಇಲ್ಲಿ. ನಿಮ್ ತಾತನ್ ಮೊಬೈಲ್ ತಗೊಂಡ್ಬಿಟ್ಟು ಫೋನ್ ಮಾಡ್ಕೊಡ್ಲ ನಿಮ್ಮ ಅತ್ತೆ ಎಲ್ಲೈತೆ ಕೇಳೋಣ ಅಂತ ಹೇಳಿದೆ. ನೀನ್ ಎಲ್ಲ ಹೋಗಿದ್ದೆ ಈಟೊತ್ತು? ನಿನ್ಗೆ ಹೇಳ್ದೆ ತಾನೇ ನಿನ್ಗೆ ಆವಾಗ್ಲೇ ನೀನು ಫೋನ್ ಮಾಡ್ಕೊಡ್ಲಾ ಪಾಪ, ನಿಮ್ಮ ಅತ್ತೆಗೆ ಫೋನ್ ಮಾಡ್ಕೊಡ್ಲಾ, ಬಸ್ಸಲ್ಲಿ ಎಲ್ಲಿದಾರಂತ ಕೇಳಲ್ಲ ಪಾಪ, ತಿಪ್ಟೂರಿಗೆ ಬಂದ್ರೆ ನಿಮ್ ತಾತಂಗ ಇಲ್ಲ ನಿಮ್ಮಪ್ಪ ಹಿಂಗೆ ಕಳ್ಸೋಣ ಹೋಗ್ ಬೈಕಲ್ಲಿ ಕರ್ಕೊಂಡ್ ಬರುತ್ತೆ ಅಂತ ನಾನು ಯೋಚನೆ ಮಾಡ್ತಿದ್ರೆ, ಅಲ್ಲೇ ನೀನು ಹುಡುಗ ಅಲ್ಲೇ ಹೊಲ್ಟ್ ಬಿಟ್ಟಲ್ಲ ನೀನ್ ಹೇಳ್ದಂಗ್ ಕೇಳ್ದಂಗೆ ಎಂತ ಇರ್ಬೇಕು. ಹೇಳ್ದೊಂದ್ ಮಾತ್ ಕೇಳೋದಲ್ಲ ನೀನ್ ಹುಡುಗ ನೀನು. ಅಜಯ್, ಸುಮ್ಕಿರಜಿ, ನನಗ್ ಬೈಬೇಡ, ನಂದಲ್ಲ ಕಣಜಿ ತಪ್ಪು, ಎಲ್ಲ ತಾತಂದೇ ತಪ್ಪು. ಏನ್ ಗೊತ್ತಿರಜಿ, ತಾತನ ಹತ್ರ ಹೋಗಿ ತಾತ ತಾತ ಮೊಬೈಲ್ ಕೊಡಿಲಿ ಬೇಕಂತೆ ಅರ್ಜೆಂಟು ಅಜ್ಜಿಗೆ ಅಂತ ಹೇಳದ್ನ. ಏ ಸುಮ್ಕಿರಲಿ, ನಾನ್ ತೋಟದ ಹತ್ರ ಹೋಗ್ಬೇಕು ಅರ್ಜೆಂಟ್ ಆಗಿ, ಮೊಬೈಲ್ ತಗೊಂಡ್ ಹೋಗ್ಬೇಕು, ನೀರ್ ಬಿಟ್ಟು ಬರ್ಬೇಕು, ಸುಮ್ಕಿರಲ್ಲ ಅಂತ ಹೇಳಿ ಸುಮ್ಕ್ ಹೋಯ್ತು. ನಾನ್ ಆದ್ರೂನು ಅತ್ತೆ ಫೋನ್ ಮಾಡ್ಕೊಡ್ಬೇಕಂತೆ ಕೊಡ್ತಾತ ಅಂತ ಹೇಳೋಣಂತಿದ್ದೆ, ಅಷ್ಟ್ರಲ್ಲಿ ತಾತ ಅರ್ಜೆಂಟ್ ಆಗಿ ಹೋಯ್ತಲ್ಲ, ಅದಕ್ಕೆ ತಿರ್ಗಾ ಬೈದ್ಗಿದ್ರೆ ಅಂತ ಸುಮ್ಕಾದೆ ಕಣಜಿ ನಾನು. ನೀನ್ ಹುಡ್ಗ ಅಂತೂ ನೀನೊಂದ್ ಆಡ್ತೀಯ ಆಡ್ತೀಯ, ಏ ಹೋಗತ್ಲಾಗಿ ಅಲ್ವದಲ್ಲ. ಅತ್ತೆಗ್ ಫೋನ್ ಮಾಡ್ಕೊಡ್ಬೇಕಂತಕ್ಕಂತ ಅರ್ಜೆಂಟು ಕೊಡ್ತಾತ ಅಂತ ಹೇಳಿದ್ರೆ ನಿಮ್ ತಾತ ಕೊಡ್ದಂಗಿರ್ತಿತ್ತ? ನೀನ್ ಸುಮ್ಕಾಗಿಯ ತಾ ನೀನು. ಏನಾರ ಮೊಬೈಲ್ ಅಲ್ಲಿ ಏನಾರ ಗೇಮ್ ಗೀಮ್ ಆಡೋದಕ್ಕೆ ಅಂತ ಬೇಕಿದ್ರೆ ಏನಾರ ಮಾಡಿ ಏನಾರ ಸುಳ್ಳು ಹೇಳಾರು ಕಿತ್ಕೊಳ್ತಿದ್ದೆ ನೀನು. ಏ ಸುಮ್ಕಿರು ಇವಾಗ, ಅದ್ ಯಾಕೆ ಹಿಂಗ್ ಆಡ್ತೀಯ ಇವಾಗ? ತಾತ ಬರುತ್ತಲ್ಲ ತೋಟದಿಂದ, ಇನ್ನೇನು ಬರೋ ಟೈಮ್ ಆಯ್ತು, ಸುಮ್ಕಿರು. 3 ಗಂಟೆಗೆ ಬರುತ್ತಲ್ಲ ಇನ್ನೇನು, ಸುಮ್ಕಿರು. ತಾತನ ಹತ್ರನೇ ತಗೊಂಡ್ಬಿಟ್ಟು ಮೊಬೈಲ್ ಇಸ್ಕೊಂಡು ನಾನು ಫೋನ್ ಮಾಡ್ಕೊಡ್ತೀನಿ. ಈ ಅಜ್ಜಿ ಸುಮ್ಕೆನೆ ನನ್ ಮೇಲೆ ರೇಗಾಡುತ್ತೆ. ಅಜ್ಜಿ ಮತ್ತೆ ಅತ್ತೆ ಜೊತೆ ಪೂಜಾ ಅಕ್ಕನು ಬರ್ತೈತೆ ಅಜ್ಜಿ? ಕೇಳಜ್ಜಿ, ಪೂಜಾ ಅಕ್ಕನು ಬಂದ್ರೆ ನನ್ ಜೊತೆ ಪೂಜಾ ಅಕ್ಕ ಆಟ ಆಡುತ್ತೆ ಗೊತ್ತಾ, ನನ್ಗೊಂಚೂರು ಬೇಜಾರ್ ಅನ್ಸಲ್ಲ.
ಏ ಭಾರತೆ, ಇದ್ಯಾಕತ್ತೆ ಮಧ್ಯಾಹ್ನಕ್ಕೆ ಊಟ ಮಾಡ್ದಲೆ ಸುಮ್ನೆ ನಿಂತಿದ್ದೀರಾ? ಅತ್ತೆ ಬಾ, ಬೆಳಿಗ್ಗೆ ಒಂದ್ ಚೂರೇ ಚೂರು ಉಪ್ಪಿಟ್ಟನ್ನ ತಿಂದಿದ್ವು, ಹೊಟ್ಟೆ ಹಸ್ತಿಲ್ವೇನತ್ತೆ? ಬರ್ರಿ, ಇದು ಬಸ್ಸಾರ್ ಮೇಲೆ ಇವಾಗ ಇದನ್ನು ಬಿಸಿ ಬಿಸಿ ಮುದ್ದೆ ಮಾಡಿದೀನಿ, ಬರ್ರಿ ಊಟ ಮಾಡಿ ಬರ್ರಿ, ಮೊದ್ಲು ಒಳಗ್ ಬರ್ರಿ. ಮಣಿ ಸರೋಜಮ್ಮ ತಡಿಯಮ್ಮ ಒಂದ್ರಿಟು, ಆ ಹುಡ್ಗಿ ಬರ್ಲಿ. ನನಗೆ ಆ ಹುಡ್ಗಿ ಬೇರೆ ಬೆಳಿಗ್ಗೆಯಿಂದ ಊರಿಂದ ಹೊಲ್ಟವ್ರಂತೆ, ಈಟತ್ತಾದ್ರೂ ಬಂದಿಲ್ಲ. ನನಗೆ ಊಟ ಹೆಂಗಮ್ಮ ಸೇರುತ್ತೆ? ಅವ್ರು ಬಂದಾದ್ಮೇಲೆ ನನಗೆ ಸಮಾಧಾನ ಆಗೋದು, ಅಲ್ಲಿವರೆಗೂ ಸಮಾಧಾನ ಆಗಲ್ಲ. ತಡಿಯಮ್ಮಣಿ, ಪಾಪ ಊಟನ್ ಕರ್ಕೊಂಡೋಗಿ ಅವ್ನಿಗೆ ಊಟ ಮಾಡಿಸೋಗು. ಇವಾಗೇನು ನಾನು ಊಟ ಮಾಡಲ್ಲ ಏನಿಲ್ಲ, ಆಟ ಆಡ್ಕೊಂಡ್ ಬಂದಿದ್ದಾನೆ, ಹೋಗ್ರಿ ನೀನು ಪಾಪ ಇಬ್ರಾಳು ಊಟ ಮಾಡ್ರಿ. ನೋಡೋಣ, ಆ ಹುಡುಗಿ ಬಂದಾದ್ಮೇಲೆ ನಾನು ಊಟ ಮಾಡ್ತೀನಿ, ಹೋಗಮ್ಮ, ಬೇಜಾರ್ ಮಾಡ್ಕೊಬೇಡ ಕಣ್, ಹೋಗು. ಏಯ್ ಸುಮ್ಮಕ್ ಬರ್ರಿ, ನೀವ್ ಯಾಕೆ ಹೆದರ್ತೀರಾ? ಅಕ್ಕ ಚೆನ್ನಾಗ್ ಓದವ್ರು, ಅವ್ರಿಗೆ ಗೊತ್ತಿರುತ್ತೆ ಎಲ್ಲಾಸ್ ಬರ್ಬೇಕು ಏನು ಎತ್ತ ಅಂತ. ಅದ್ಯಾಕ್ ನೀವ್ ಹೆದರ್ಕೊಂಡಿದ್ದೀರಾ? ಇವಾಗಿನ ಕಾಲದಲ್ಲಿ ಏನ್ ನೈಟ್ ಬರ್ತಿದಾರೇನಂತೆ, ಮಧ್ಯಾಹ್ನಕ್ಕೆ ಬೆಳಿಗ್ಗೆಯಿಂದ ಹೊರಟಿರೋರು ಈಗ ಬರ್ತಾರೆ ಮಧ್ಯಾಹ್ನ ಅಷ್ಟೊತ್ತಿಗೆ, 4-5 ಗಂಟೆ ಅಷ್ಟೊತ್ತಿಗೆ ಬರ್ತಾರೆ. ಬರ್ರಿ ನೀವು ಒಳಗೆ ಊಟ ಮಾಡ್ರಿ ಮೊದ್ಲು. ಆಹಾ, ನೀವು ನೋಡ್ರಿ, ನೀವು ಆರೋಗ್ಯ ಕೆಡಿಸ್ಕೊಳ್ತೀರಾ ನೋಡ್ರಿ, ಗ್ಯಾಸ್ಟ್ರಿಕ್ ಗಿಸ್ಟಿಕ್ ಆದತ್ವ. ಬರ್ರಿ ಮೊದ್ಲು ಊಟ ಮಾಡಿ ಬರ್ರಿ. ಅಪ್ಪ ಓಡೋಗ್ಲಾ, ಹೋಗಿ ಊಟ ಮಾಡು ಹೋಗು. ನಿಮ್ಮ ಅಮ್ಮಯ್ಯ ಮುದ್ದೆ ಮಾಡೈತೆ, ಬಿಸಿ ಬಿಸಿ ಮುದ್ದೆ, ಊಟ ಮಾಡೋಗು. ಬೆಳಿಗ್ಗೆ ಒಂದ್ ಚೂರೇ ಚೂರೇ ಅನ್ನೋ ತಿಂದವನು. ಆಹಾ, ಬೆಳಿಗ್ಗೆಯಿಂದ ಅಲ್ಲಿ ಬಿಸಿಲಲ್ಲಿ ಆಟ ಆಡ್ಕೊಂಡ್ ಬಂದಿರೋದು ನೋಡ್, ಮಕ ಮಾಡ್ಕೊಂಡಿರೋದು. ಓಡೋಗ್ ಊಟ ಮಾಡು ಹೋಗು. ಏ ಅಜಯ್, ನಾನು ನೀನ್ ಊಟ ಮಾಡ್ತೀಯಲ್ಲ ಅವಾಗ್ಲೇ ಊಟ ಮಾಡೋದು. ಯಮ್ಮ ಅತ್ತೆ ಎಲ್ಲ ಬರ್ತಾರ ನೋಡು, ಅವಾಗ ಊಟ ಮಾಡ್ತೀನಿ ಕಣಮ್ಮ, ನಾನು ಇವಾಗ ಊಟ ಮಾಡಲ್ಲ. ಏನಾರ ಮಾಡ್ಕೊಳ್ರಪ್ಪ, ನನ್ಗೇನಾಗ್ಬೇಕಾಯ್ತೆ? ನನ್ಗೇನು ಅಡ್ಗೆ ಮಾಡಿ ಇಟ್ಟಿದ್ದೀನಿ, ಯಾವಾಗ್ಲಾರು ಬಂದು ಊಟ ಮಾಡ್ರಿ. ಅಜ್ಜಿನೂ ಮೊಮ್ಮಗ ಇದೀರಲ್ಲ ನೀವಂತೂ ಏನಾರ ಮಾಡ್ಕೊಳ್ರಿ ಹೋಗ್ರಿ, ನನ್ಗೇನಾಗ್ಬೇಕಾಯ್ತೆ? ನನ್ಗೆ ಹೊಟ್ಟೆ ಹಸಿತೈತೆ, ಅಲ್ಲೇ 3, 3:15 ಆಗ್ತಾ ಬಂತು, ಹೊಟ್ಟೆ ಹಸಿತೈತೆ, ನಾನು ಹೋಗಿ ಊಟ ಮಾಡ್ತೀನಿ, ಸುಸ್ತಾಗಂಗ ಆಗ್ತೈತೆ ನನಗೆ ಬೆಳಿಗ್ಗೆಯಿಂದ ಕೆಲಸ ಮಾಡಿ ಮಾಡಿ.
ಪಾಪ ಸುನಿಲ, ಏಯ್ ಇದ್ಯಾಕೆ ಹಿಂಗ್ ನಿಂತಿದ್ದೀರ ಇಬ್ರಾಳುನು? ಯಾಕೆ ಯಾಕೆ ಏನಾಯ್ತೆ? ಆ
ಏನಿಲ್ ಕಣಬಾ, ನಿನ್ಗೆ ಕಾಯ್ಕೊಂಡಿದ್ದು ಈಟೊತ್ತವರೆಗೂ, ಅದ್ಯಾಕೆ ಇಷ್ಟೊಂದ್ ತಡವಾಗಿ ಬಂದೆ? ಬೇಗ ಬರಕ್ಕಾಗಲ್ವಾ ನಿನ್ಗೆ? ಆ
ಹೋ, ಏನೇ ಮಾಡೋಣ, ನಾನೇನ್ ತೋಟದಿಂದ ನಮ್ ಬೇಗನೆ ಹೊಲ್ಟೆ ಕಣೆ. ಏನ್ ಮಾಡ್ತೀಯಾ, ಇಲ್ಲಿ ನಮ್ ಶಂಕರಪ್ಪ ಸಿಕ್ಕಿದ್ದ. ಶಂಕರಪ್ಪನ ಮಂತ ಹೋಗ್ಬಿಟ್ಟು ಟೀ ಇಡ್ತೀನಿ ತಡಿಲ, ಟೀ ಕುಡ್ಕೊಂಡು ಹೋಗುವಂತೆ ಅಂತ ಹೇಳಿ ಅವಜ್ಜಿ ಟೀ ಇಟ್ಕೊಡ್ತು. ಟೀ ಕುಡ್ಕೊಂಡು ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡ್ಕೊಂಡು ಈ ಕಡೆ ಎದ್ ಬಂದೆ ಕಣೆ. ಇದ್ಯಾಕೆ ಹಿಂಗ್ ಕಾಯ್ಕೊಂಡಿದೀಯಾ? ಆ ನನ್ನಿಂದ ಏನ್ ಕೆಲ್ಸ ಆಗ್ಬೇಕಂತದು? ಆ ಯಾಕ್ಲಾ ಪಾಪ ನೀನು ನಿಮ್ಮ ಅಜ್ಜಿ ಕಾಯ್ಕೊಂಡ್ ನಿಂತಿದ್ದೀರಾ ಯಾಕೋ?
ಏನ್ ಇಲ್ಕಣ್ತಾತ, ಅದೇ ನಿನ್ಗ ಅವಾಗ ನೀನ್ ತೋಟದ ಹತ್ರ ಹೋಗ್ಬೇಕಾದ್ರೆ ಫೋನ್ ಕೊಟ್ಟು ಹೋಗ್ತಾತ ಮೊಬೈಲ್ ಅಂತ ಹೇಳಿದ್ರೆ ನೀನ್ ಕೊಡ್ಲಿಲ್ಲ. ಅತ್ತೆಗ್ ಫೋನ್ ಮಾಡೋದಕ್ಕಂತೆ ಗೊತ್ತಾ? ಅತ್ತೆ ಬೆಳಿಗ್ಗೆ ಊರಿಂದ ಹೊರಟಿರೋರು ಇನ್ನೂ ಬಂದಿಲ್ವಂತೆ, ಅದಕ್ಕೆ ಅಜ್ಜಿ ಎಲ್ಲಿದ್ದಾರೆ ಕೇಳೋಣ, ಫೋನ್ ಮಾಡ್ಕೊಡ್ಲ ಪಾಪ ಅಂತ ಹೇಳ್ತಿತ್ತು. ಅದಕ್ ಮೊಬೈಲ್ ಇರಿಲ್ವಲ್ಲ, ನೀನ ಇಲ್ಲ ಅಪ್ಪ ಯಾರು ಬಂದ್ರೆ ಫೋನ್ ಮಾಡ್ಕೊಡೋಣ ಅಂತ ಕಾಯ್ಕೊಂಡ್ ನಿಂತಿದ್ದು ಅಷ್ಟೇನೇನೆ. ಕೊಡಿಲ್ ಫೋನು, ಅತ್ತೆಗ್ ಫೋನ್ ಮಾಡ್ಕೊಡ್ಬು, ಎಲ್ಲಿದ್ದಾರೆ ಏನು ಅತ್ತಂತ ಕೇಳ್ಬೇಕು ನಾನು ಅರ್ಜೆಂಟ್ ಆಗಿ. ಈ ತಾತಂಗೆ ಯಾವಾಗ ಕೇಳಿದ್ರು ಬೈತಾನೆ ಇರುತ್ತೆ. ನಾನೇನು ಗೇಮ್ ಗೇಮ್ ಮಾಡಲ್ಲ, ಕೊಡಲಿ ಮೊದ್ಲು ಫೋನ್ ಮಾಡ್ಕೊಡ್ತೀನಿ.
ಅಲ್ಲಲ್ಲ ಪಾಪ, ನಿನಗೆ ಜ್ಞಾನ ಇಲ್ವೇ ಅಲ್ಲ ನಿನಗೆ? ಬೆಳಿಗ್ಗೆ ನೀನು ಫೋನ್ ಇಸ್ಕೊಳಕ್ ಬಂದಾಗ ನೀನು ಅತ್ತೆಗೆ ಫೋನ್ ಮಾಡ್ಕೊಡ್ಬೇಕಂತ ಕೊಡ್ತಾತ ಅಂತ ಹೇಳಿದ್ರೆ ನಾನು ಕೊಡ್ತಿದ್ನಪ್ಪ. ನನ್ಗೇನ್ ಗೊತ್ತು, ನೀನು ಅದು ಮೊಬೈಲಲ್ಲಿ ಎಂತದ ಗೇಮ್ ಗೀಮ್ ಎಲ್ಲ ಆಡ್ತೀಯಲ್ಲಪ್ಪು, ಅದಕ್ಕೇನಾರ ಇಸ್ಕೊಂತಿರ್ಬೇಕು ಅನ್ಕೊಂಡು ನಾನು ಸುಮ್ಮನೆ ತಗೊಂಡು ಹೋದೆ ಅತ್ಲಾಗ ತೋಟದ ಕಡೆ. ಆ ನಿಮ್ಮ ಅಜ್ಜಿನಾರು ಹೇಳ್ಬೇಕಿತ್ತು ನನ್ಗೊಂದು ಮಾತು. ಏನು ಹೇಳಿಲ್ಲ ಏನಿಲ್ಲ, ನನ್ಗೇನ್ ಗೊತ್ತು? ಆ ಹುಡುಗಿ ಊರಿಂದ ಇವತ್ತು ಬರ್ತಿದಾರಂತಾನು ನನಗೆ ಗೊತ್ತಿಲ್ಲ ಏನಿಲ್ಲ. ನಾನು ಸುಮ್ಕೆ ತೋಟದ ಹತ್ರ ಹೋಗ್ಬಿಟ್ಟೆ. ಇವಾಗ ಎಲ್ಲಿದಾರಂತೆ? ಏನ್ ಫೋನ್ ಮಾಡಿದ್ರೇನಾ?
ಕಣಜ್ಜ, ಅವಾಗ್ಲೇ ನಾನು ಆ ಹುಡುಗ ಬಡ್ಕಣ್ತಿಲ್ವಾ ನಿನಗೆ? ಫೋನ್ ಮಾಡೋದಕ್ಕೆ ಫೋನ್ ಕಾಯ್ತಿದ್ದು ನಿನ್ಗೋಸ್ಕರನೇ ಕಾಯ್ಕೊಂಡ್ ನಿಂತಿದ್ದು ಅಂತ ಹೇಳಿದೆ ನೀನು. ಅಲ್ಲ ತಿರ್ಗಾ ನೀನು ಫೋನ್ ಮಾಡಿದ್ರ ಅಂತ ಕೇಳ್ತೀಯ? ತಗೊಂಬ ಇಲ್ಲಿ ಫೋನ್.
ಲೇ ಪಾಪ, ಫೋನ್ ಹೋಗ್ತೈತೆಲ್ಲ, ಏನಂತೈತ?
ತಾತ ಒಂದ್ರೇಟು ಫೋನ್ ಮಾಡ್ತಿದ್ದೀನಲ್ಲ, ರಿಂಗ್ ಆಗ್ತೈತೆ ತಡಿ. ಬಸ್ಸಲ್ಲಿ ಇದಾರಲ್ಲ, ಕೇಳಿಸ್ತಿಲ್ಲ ಅನ್ಸುತ್ತೆ, ತಡಿ ಎತ್ತುತ್ತಾರೆ.
ಇನ್ನೊಂದ್ಸಲಿ ಮಾಡು. ಒಂದೇ ಸಲ ಫೋನ್ ಮಾಡ್ಬಿಟ್ಟು ಸುಮ್ಮನಾಗ್ಬೇಡ, ಕಟ್ ಮಾಡ್ಬಿಟ್ಟು ತಿರ್ಗಾ ಇನ್ನೊಂದ್ಸಲಿ ಮಾಡು.
ಹಲೋ ಹಲೋ ಅತ್ತೆ, ನಾನ್ ಸುನೀಲ. ಹ್ಞೂ ಕಣತ್ತೆ, ಎಲ್ಲಿದ್ದೀರತ್ತೆ? ತಗೊಂಬರ್ಲ ಇಲ್ಲಿ, ನಾನು ಮಾತಾಡ್ತೀನಿ, ತಗೊಂಬಾರ ಇಲ್ಲಿ, ನಿನಗೆ ಮಾತಾಡಕ್ ಬರಲ್ಲ, ತಗೊಂಬ ಇಲ್ಲಿ ಬೇಗ. ಅಲ್ಲಿ ಬಸ್ಸಲ್ಲಿ ಕೇಳಿಸಲ್ಲ ಏನಿಲ್ಲ. ತಡಿಯತ್ತೆ, ಅಜ್ಜಿ ಮಾತಾಡುತ್ತಂತೆ ನೋಡ್ರಿ, ಕೊಡ್ತೀನಿ ಫೋನ್ ಅಜ್ಜಿಗೆ. ಅಜ್ಜಿ ನೋಡ್ತಾತ, ಫೋನ್ ಮಾಡ್ಕೊಟ್ಟ ತಕ್ಷಣ ನೋಡಿ ಅಜ್ಜಿ ಬೈದ್ಬಿಟ್ಟು ತಗೊಂಬರ್ಲ ಇಲ್ಲಿ, ನೀನು ಮಾತಾಡಕ್ ಬರಲ್ಲ ಅಂತ ಇಸ್ಕೊಳುತ್ತೆ. ನಾನ್ ಫೋನ್ ಮಾಡ್ಕೊಟ್ಟಿದ್ದಕ್ಕೆ ತಾನೇ ಈ ಅಜ್ಜಿ ಮಾತಾಡ್ತಿರೋದು. ಸುಮ್ಕಿರ್ಲ ನೀನು. ಹಲೋ ಅಮ್ಮಣಿ, ಎಲ್ಲ ಎಲ್ಲಿದೀಯ ಅಮ್ಮಣಿ ನೀನು? ಆಹಾ, ಬೆಳಿಗ್ಗೆ 10:30 11 ಗಂಟೆಗೆ ಹೊರಟಾರಂತೆ ನೀವು ಊರಿಂದ, ಈಟತ್ತಾದ್ರೂ ಬಂದಿಲ್ವಲ್ಲಮ್ಮ, ಏನ್ ಮಾಡ್ತಿದ್ದೀರಾ ನೀವು? ಹಾ, ಓಹೋ ಹೌದಾ, ಹ್ಞೂ ಸರಿ ಕಣಮ್ಮ, ಆಯ್ತು. ಆ ಹುಡುಗಿ ಏನಾರು ಸಣ್ಣವಳು ಊಟ ಮಾಡಿದ್ಲೇನಮ್ಮ? ಹೊಟ್ಟೆ ಹಸ್ಕೊಂಡ್ ಕರ್ಕೊಂಬೇಡ. ಹ್ಞೂ ಹ್ಞೂ ಬಸ್ಸಲ್ಲಿ ಏನಾದ್ರು ಸಿಕ್ಕಿರ ಅಲ್ಲೇ ಹೋಟ್ಲಲ್ಲೇ ಏನಾದ್ರು ಊಟ ಮಾಡಿಸ್ಕೊಂಬಾರಮ್ಮ. ಅಲ್ಲೆಲ್ಲಾದ್ರೂ KB cross ಹತ್ರ ಏನಾದ್ರು ಸೈಡಿಗೆ ಹಾಕ್ತಾರ ನೋಡು. ಊಟಕ್ಕೆ ಹೋಟ್ಲಿಗೆ ಎಲ್ಲಾರು ಹಾಕ್ತಾರ ನೋಡು. ಅಲ್ಲೇ ಹೊಟ್ಟೆ ತುಂಬಾ ಏನಾದ್ರು ತಿನ್ನಿಸ್ಕೊಂಬಾರಮ್ಮ. ಸರಿ ಕಣಮ್ಮ, ಆಯ್ತು, ಜೋಪಾನಾಗ್ ಬರ್ರಿ. ಇವಾಗ ಒಂದ್ ಕೆಲಸ ಮಾಡಮ್ಮ, ನಿಮ್ಮ ಅಣ್ಣನ್ ಕಳಿಸ್ತೀನಿ ನಾನು ಬೈಕಲ್ಲಿ. ತಿಪ್ಟೂರಿಂದ ಬಂದ್ಬಿಡ್ರಿ. ತಿಪ್ಟೂರ್ ಹತ್ರ ಬಂದ ತಕ್ಷಣ ಫೋನ್ ಮಾಡ್ಬಿಡ್ರಿ. ನಿಮ್ಮ ಅಣ್ಣ ಬರ್ತಾನೆ, ಬೈಕಲ್ಲಿ ಕರ್ಕೊಂಡ್ ಬರ್ತಾನೆ. ಸರಿ ಕಣಮ್ಮ, ಆಯ್ತು, ಬರ್ರಿ ಹಂಗಾರೆ, ಆಟೋಗೆನೆ ಬರ್ರಿ. ಏನಿಲ್ಲ, ಅವನಿಗೆ ನಿಮ್ಮ ಅಣ್ಣ ನಾನು ಪುರ್ಸೊತ್ತಾಗೆ ಇದ್ದ, ಬಂದ್ ಬೈಕಲ್ಲಿ ಕರ್ಕೊಂಡ್ ಬರೋನು. ಸರಿ ಕಣ, ಆಯ್ತು ಬಿಡು, ಆಟೋದಲ್ಲೇ ಬರ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ. ಸರಿ ಕಣಮ್ಮ, ಆಯ್ತು, ಇಡಣ. ಜೋಪಾನ ಬರ್ರಿ. ಹ್ಮ್.
ಅಂತೆ ಎಲ್ಲಿದಾರಂತೆ? ಹಾ, ಬರ್ತಿದಾರಂತೇನೆ.
ಕಣಜ ಬರ್ತಿದಾರಂತೆ, KB cross ಹತ್ರ ಇದಾರಂತೆ. ಇನ್ನೇನ್ ಬರ್ತೀನಿ ಕಣಮ್ಮ ಅಂತ ಹೇಳಿದ್ಲು. ಪಾಪನ್ ಕಳಿಸ್ತೀನಿ, ಇನ್ನೇನು ಕುಮಾರಣ್ಣನ್ ಕಳಿಸ್ತೀನಿ, ಬೈಕಲ್ಲೇ ಬಂದ್ಬಿಡ್ರಮ್ಮ ತಿಪ್ಟೂರಿಂದ ಈ ಕಡೆ ಅಂತ ಹೇಳ್ದೆ ನಾನು. ತಿರ್ಗಾ ಆಟೋ ಗೀಟೋ ಸಿಗ್ದಲೆ ಮತ್ತೆ ಟೈಮ್ ಆದ್ರೆ ಮತ್ತೆ ಮಳೆ ಗಿಳೆ ಬಂದಾತು ಶುರು ಆದತು ಅಂತ ಹೇಳ್ದೆ. ಇಲ್ಲ ಕಣ್ ಸುಮ್ನಿರಮ್ಮ, ಅಣ್ಣಯ್ಯ ಏನ್ ಕೆಲಸ ಮಾಡ್ತಿರ್ತಾನೆ ಏನ, ಅವನಿಗೆ ಹಿಂಸೆ ಕೊಡೋದ್ ಬೇಡ, ನಾವು ಆಟೋ ಮಾಡ್ಕೊಂಡ್ ಬರ್ತೀವಿ ಸುಮ್ನಿರಮ್ಮ ಅಂತ ಹೇಳಿದ್ಲು. ಬಸ್ ಸಿಕ್ಕಿರೆ ಬಸ್ಸಿಗೆ, ಇಲ್ಲ ಆಟೋದಲ್ಲೇ ಬರ್ತೀವಿ ಅಂತ ಹೇಳಿದ್ಲು. ಸರಿ ಕಣಮ್ಮ ಆಯ್ತು ಹಂಗೆ ಮಾಡ್ರಿ ಅಂತ ಹೇಳಿದೀನಿ. ಹಂಗೇನಾದ್ರು ಆದ್ರೆ ಎಮರ್ಜೆನ್ಸಿ ಏನಾದ್ರು ಬೇಗ ಫೋನ್ ಮಾಡ್ರಿ ಅಂತಾನು ಹೇಳಿದೀನಿ. ಬರ್ತಾರ ಕಣತ.
ಯಾಕಲ್ಲ ಪಾಪ ಹಿಂಗ್ ನಿಂತಿದ್ದೀರಾ ಅಪ್ಪ? ಇದ್ಯಾಕಪ್ಪ ಹಿಂಗ್ ನಿಂತಿದ್ದೀರಾ? ಯಾಕಪ್ಪ, ಯಾಕೆ ಏನಾಯ್ತು ಪಾಪ? ಏನಾರ ತರಗಿರ್ಲೆ ಮಾಡ್ಕೊಂಬಂದಿಯ ಏನ ನೀನು? ಹಾ, ಯಾಕಲ್ಲ, ಯಾಕೆ ಏನಾಯ್ತಾ?
ನಿಲ್ಗಂಡ್ ಬಾರ್ಲ ಪಾಪ, ಅವನೇ ಯಾಕೆ ತರಲೆ ಮಾಡ್ಕೊಂಡ್ ಬರ್ತಾನೆ? ಏನಿಲ್ಲ, ನಿನ್ ತಂಗಿ ಬರ್ತಿದ್ದಾಳ ಕಣಪ್ಪ, ಗೀತಮ್ಮ ಬರ್ತಿದ್ದಾಳೆ. ಬೆಳಿಗ್ಗೆ ಫೋನ್ ಮಾಡಿದ್ಲು. ನೀನ್ ಈ ಕಡೆ ಟ್ಯಾಕ್ಟ್ರಿಗೆ ಹೋದೆ, ಆ ಹುಡುಗಿನೂ ಫೋನ್ ಮಾಡಿದ್ಲು. ಹಿಂಗಿಂಗೆ ಊರಿಗೆ ಬರ್ತೀನಿ ಕಣಮ್ಮ, ನಿಮ್ಗೂ ಪಾಪಂಗೆಲ್ಲ ನೋಡಂಗಾಗೈತೆ, ಪಾಪಿಗೂ ರಜೆ ಐತಲ್ಲ, ಅದಕ್ ಬರ್ತೀನಿ ಕಣಮ್ಮ ಅಂತ ಹೇಳಿದ್ಲು. ನೀನ್ ತವ್ರ ಮನೆ ಕಣಮ್ಮ, ನೀನ್ ಯಾವಾಗ್ಲಾರ ಬರ್ಬೋದು, ನೀನ್ ಯಾವಾಗಾದ್ರೂ ಹೋಗ್ಬೋದು, ಬಾರಮ್ಮ ತಾಯಿ ಅಂತ. ಹೆಂಗ ನಮ್ಗೂ ನೋಡಂಗಾಗಿತ್ತು, ಹಬ್ಬಕ್ಕೂ ಬರ್ಲಿಲ್ಲ ಏನಿಲ್ಲ, ಬರ್ರಿ ಅಂತ ಕರ್ದೆ. ಅಲ್ಲೇ ಬರ್ತಿದಾರಂತೆ. ಬೆಳಿಗ್ಗೆ ಬರ್ತೀವಂತ ಹೇಳಿ ಈಟತ್ತಾದ್ರೂ ಬರ್ಲಿಲ್ವಲ್ಲ, ಅಲ್ಲೇ 3 ಗಂಟೆ ಹತ್ತತ್ರ ಬೇರೆ ಆಯ್ತಲ್ಲ. ಅದಕ್ಕೆ ನಾನು ದಿಗ್ಲಾಗಂಗ ಆಗ್ತಿತ್ತು. ಫೋನ್ ಮಾಡೋದಂತ ಹೇಳಿದ್ರೆ ನಿಮ್ಮ ಅಪ್ಪಯ್ಯ ತೋಟಕ್ಕೆ ಫೋನ್ ತಗೊಂಡ್ ಹೋಗ್ಬಿಟ್ಟಿತ್ತು. ಇತ್ಲಾಗ ನಿನ್ ಕಡೆಯಿಂದ ಮಾಡ್ಸೋಣಂದ್ರೆ ನೀನು ಇರಲ್ಲ. ಇವಾಗಿನೂ ಬಂದೆ, ಇವಾಗಿನ ನಿಮ್ ತಾತ ಅಪ್ಪಯ್ಯ ಬಂತಲ್ಲ ಫೋನ್ ಮಾಡ್ಸಿದ್ದು. ಇನ್ನೇನು ತಿಪ್ಟೂರ್ ಹತ್ತತ್ರ ಇದಾರಂತೆ, ಅದಕ್ಕತ್ಲಾಗಿ ಮಾತಾಡ್ಕೊಂಡು ನಿಂತಿದ್ದು.
ಕಣಮ್ಮ, ಮೊದ್ಲೇ ಬರ್ತಾರಂತ ಗೊತ್ತಿದ್ರೆ ನನಗೆ ನಾನೇ ಹೋಗ್ಬಿಟ್ಟತ್ಲಾಗೆ ತಿಪ್ಟೂರಿಗೆ ಹೋಗಿ ಕರ್ಕೊಂಬರ್ತಿರಲಿಲ್ಲ ನಮ್ಮ. ನನಗೆ ಗೊತ್ತೇ ಇಲ್ಲ ನೋಡು, ಬೆಳಿಗ್ಗೆ ಫೋನ್ ಮಾಡ್ಯಾರೆ. ಸರಿ ಕಣ, ಆಯ್ತು ಬಿಡು. ಹಾ, ಮಳೆ ಬೇರೆ ಬರಂಗ ಆಗ್ತಿತ್ತು ಏನೋ ಅತ್ಲಾಗಿ, ಮಳೆ ಗಿಳೆ ಸಿಗಾಕೊಂಡವ್ರು ಮತ್ತೆ ಹೋಗಿ ಕರ್ಕೊಂಬಂದಿದ್ರು ಆಗ್ತಿತ್ತಲ್ಲಮ್ಮ ಅತ್ಲಾಗಿ.
ನಾನು ಇದೇ ಮಾತು ಹೇಳ್ದೆ ಕಣ್ಲ ಪಾಪ, KB cross ಇವಾಗಿನ್ನು ಬಿಟ್ಟಿದ್ದೀವಿ ಕಣಮ್ಮ ಅಂತ ಹೇಳಿದ್ಲು. ನಾನು ಇವಾಗಿನೂ ಅದೇ ಮಾತು ಹೇಳ್ದೆ. ಆ ಹುಡ್ಗ ಬರ್ತಾನ ಕಣಮ್ಮ, ನಿಮ್ಮ ಅಣ್ಣಯ್ಯ ಬರ್ತಾನೆ, ಬಂದ್ ಕರ್ಕೊಂಡ್ ಬರ್ತಾನೆ, ತಿಪ್ಟೂರಿಗೆ ಬಂದ ತಕ್ಷಣ ಫೋನ್ ಮಾಡ್ರಿ ಅಂತ ಹೇಳಿದ್ರೆ ಈ ಹುಡುಗಿ ಇದ್ದಿದ್ದು, ಇಲ್ಲ ಕಣ್ ಸುಮ್ನಿರೋಣ, ಅಣ್ಣ ಹಿಂಗ್ ಯಾಕೆ ಹಿಂಸೆ ಕೊಡೋಣ, ಅವನಿಗೆ ಕೆಲ್ಸಗಳು ಬೇಕಾದಷ್ಟು ಇರ್ತವೆ, ಅವನು ಕೆಲ್ಸಕ್ಕೆ ಹೋಗಿದ್ನ ಅನ್ಸುತ್ತೆ, ಇವಾಗಿನ್ನು ಬಂದ ಸುಮ್ನಿರು, ಏನು ಬೇಡ, ನಾವ್ ಬರ್ತೀನಿ ಕಣ್ ಸುಮ್ನಿರು, ಹಂಗೇನಾರು ಆದ್ರೆ ಫೋನ್ ಮಾಡ್ತೀನಿ ಅಂತ ಹೇಳಿದ, ಸುಮ್ನಿರು, ಇನ್ನೇನು ಹೋಗ್ತೀಯ ನೀನು.
ಕಣಮ್ಮ, ಇನ್ನು ತಿಪ್ಟೂರ್ ಹತ್ರ ಇದಾರೋ ಏನು ಊರ ಹತ್ರ ಹತ್ರ ಬಂದ್ಬಿಟ್ಟಿದಾರ ಅಂದಾಜು? ನಿಮ್ಮಮ್ಮ ಯಾಲ ಫೋನ್ ಮಾಡ್ಬಿಟ್ಟು ಅರ್ಧ ಮುಕ್ಕಾಲ್ ಗಂಟೆ ಮೇಲಾಯ್ತು ಕಣ್ಲ. ಈಟೊತ್ತಿಗೆ ಇನ್ನೇನು ಊರ ಹತ್ರನೇ ಇರ್ಬೇಕು. ಆಟೋ ಗೀಟೋ ಮಾಡ್ಕೊಂಬಂದ್ರೆ ಇನ್ನೇನು ಇಷ್ಟೊತ್ತಿಗೆ ಮಂತಾವ್ಲೆ ಬರ್ಬೇಕಿತ್ತು. ಇನ್ನೇನ್ ಬರ್ತಾರ ಕಣ್, ಸುಮ್ನಿರು, ಆಗ್ಲೋ ಈಗ್ಲೋ ಬರ್ತಾರೆ. ಸುಮ್ಕಿರು, ನೀನ್ ಇನ್ನೇನ್ ಮಾಡಕ್ ಹೋಗ್ತೀಯ?
ಪಾಪ ನೀನು ಬೈಕ್ ಹಾಕೊಂಡು ಹೋಗೋದು, ಅವ್ರಲ್ಲೇ ಬಂದ್ಬಿಟ್ರೆ ಸುಮ್ಕೆ ಹೋಗಿ ನೀನು ಬರೋಂಗಾಗುತ್ತೆ, ಪೆಟ್ರೋಲ್ ಖರ್ಚೆಲ್ಲ, ಸುಮ್ಕಿರು ಬೇಡ, ಅವ್ರು ಬರ್ತಾರೆ ಇನ್ನೇನು.
ನಾಣಿಯ ಚೆನ್ನಾಗಿದೆಯೇನ? ಇದ್ಯಾಕ ಅಪ್ಪಾಜಿ ಅಮ್ಮ ಹಿಂಗ್ ನಿಂತಿದ್ದಾರೆ? ಹಾ, ಯಾಕಪ್ಪ, ಯಾಕೇನಾಯ್ತು? ಮಣಿ, ಅಯ್ಯ ನಿಮ್ಗೆ ಕಾಯ್ಕೊಂಡು ನಿಂತಿದ್ದು ಕಣಮ್ಮ ನಾವು. ಹಾ, ಈಟೊತ್ತವರೆಗೂ ಬರ್ಲಿಲ್ಲ ಅಂತ, ಅಲ್ಲ ಬರ್ತೀವಂತ ಹೇಳಿ ತಿರ್ಗಾ ಬರ್ಲಿಲ್ಲ ಏನಿಲ್ಲ. ಹೆಂಗ ನಿಮ್ಮ ಅಣ್ಣಯ್ಯ ಹೆಂಗ ಬರೋಣ ಅಂತಾನೆ ಹೊಲ್ಟಿದ್ದ ಕಣಮ್ಮ, ಬೈಕ್ ತಗೊಂಡತ್ಲಾಗೆ ಹೋಗ್ ತಿಪ್ಟೂರು ಇದ್ರೆ ಕರ್ಕೊಂಬರ್ತೀನಂತ ಹೊಲ್ಟಿದ್ದು. ಅಷ್ಟ್ರಲ್ಲಿ ಹೆಂಗ ನೀವೇ ಬಂದ್ರೆ. ಏನಮ್ಮ ಚೆನ್ನಾಗಿದೀಯಾ? ರಾಣಿ ಚೆನ್ನಾಗಿದೆಯೇನವ? ಅಜ್ಜಿ ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ? ಯಾಕೋ ಸುನಿಲ ಮಾತಾಡ್ತಾನೆ ಇಲ್ಲ, ಸುಮ್ನೆ ನಿಂತಿದ್ಯಾ? ಯಾಕೋ ಮಾತಾಡ್ಸಲ್ವಾ ನನ್ಗೆ? ಇಲ್ಲ ಕಣಕ್ಕ ಮಾತಾಡಿಸ್ತೀನಿ. ಅತ್ತೆ ನೋಡ್ತಿದ್ದೆ ಅಷ್ಟೇ ನೆನೆ. ಅತ್ತೆ ಚೆನ್ನಾಗಿದ್ದೇನತ್ತೆ? ಕಣಲ್ಲ ಪಾಪಣ್ಣ, ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ಯಾ? ಎಷ್ಟುದ್ದ ಆಗ್ಬಿಟ್ಟಿದೀಯೋ, ಆ ಗುರ್ತಿಡಿಯಕ್ಕಾಗಲ್ವಲ್ಲ ನಿನಗೆ. ಅಬ್ಬಬ್ಬಬ್ಬಬ್ಬಬ್ಬ. ಆ ಎಷ್ಟನೇ ಕ್ಲಾಸ್ ಪಾಪ ನೀನ್ ಇವಾಗ? ಅತ್ತೆ ನಾನು ಎಷ್ಟನೇ ಕ್ಲಾಸ್ ಗೊತ್ತೇನತ್ತೆ ಇವಾಗ? 5ನೇ ಕ್ಲಾಸಿಂದ ಪರೀಕ್ಷೆ ಎಲ್ಲ ಮುಗ್ದೈತ್ ನನ್ಗೆ ಇವಾಗ. ಮುಂದಿನ ವರ್ಷದಿಂದ ನಾನು 6ನೇ ಕ್ಲಾಸ್ ಕಣತೆ, 6ನೇ ಕ್ಲಾಸ್ ನಾನು. ಕಣಮ್ಮ ಗೀತಮ್ಮ, ನಿನಗೆ ಎಷ್ಟು ದಿವಸ ನಮ್ಮ ಹೇಳಿರೋದು, ಬೇಗ ಹೊಲ್ಟು ರೆಡಿಯಾಗಿ ಬಾರಮ್ಮ ಅಂತ ಬಡ್ಕಂತೀನಿ. ಆ ಹುಡುಗಿಗೆ ಬೇರೆ ಜೊತೆ ಕರ್ಕೊಂಡ್ ಬರ್ತೀಯ, ಬಂದ್ರು ಬೇಗನೂ ಬರಲ್ಲ ಏನಿಲ್ಲ. ಇಲ್ಲ ಅಳಿಯಂದ್ರಿಗೂ ಕರ್ಕೊಂಡು ಕಾರಲ್ಲೇ ಬಂದ್ಬಿಟ್ರೆ ಅದೊಂಥರ ಉತ್ತಮ. ಯಾವಾಗ್ಲಾರ ಬರ್ರಿ, ನನಗೇನ್ ಬೇಜಾರಾಗಲ್ಲ. ನೀವು ಬಸ್ಸಿಗೆ ಬರೋರು ಬೇಗ ಹೊಲ್ಟ್ ಬರ್ಬೇಕು ತಾನೆ, ಎದ್ದಡ್ಕಲ್ಲ ನೀನೆ. ಹಾ, ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಡ್ ಬರ್ತೀಯಲ್ಲ? ಯಾವಾಗ ನೋಡಿದ್ರು ಇದೇ ಕತೆ ಆಗೋಯ್ತು ನಿಂದು. ಹಾ, ಹಂಗೇನಿಲ್ಲ, ಸುಮ್ಕಿರು. ನಾವು ಬೇಗನೆ ಬರೋಣಂತ ಹೊಲ್ಟಿದ್ದು ಕಣಮ್ಮ, ತಿಂಡಿ ಮಾಡ್ಕೊಂಡು. ಅಲ್ಲೇ 10 ಗಂಟೆಗೆ ನಾವು ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದು, ನಾನು ಪಾಪು. ಅದೇನಾಯ್ತಂದ್ರೆ ನಾನು ಈ ಹುಡುಗಿಗೆ ಹೇಳಿದೀನಿ, ಮೊಬೈಲ್ ನಾನು ವ್ಯಾನಿಟಿ ಬ್ಯಾಗಲ್ಲಿ ಹಾಕಮ್ಮ ಅಂತ. ಚಾರ್ಜಿಗೆ ಇಟ್ಟಿದ್ದು ಹಂಗೆ ನೆನೆ ಬಿಟ್ಟು ಬಂದ್ಬಿಟ್ಟಿದೀವಿ. ತಿರ್ಗಾ ನಾವು ಆಟೋ ಮಾಡ್ಕೊಂಡು ಅವ್ರಿಗೆ ಬೇರೆ ಆಫೀಸಿಗೆ ಹೋಗ್ಬಿಟ್ಟಿದ್ರು, ಇಲ್ಲ ಅವರೇ ತಗೊಂಬಂದ್ ಕೊಟ್ಟೋಗೋರು. ತಿರ್ಗಾ ಆಟೋ ಮಾಡ್ಕೊಂಡು ನಾವು ತಿರ್ಗಾ ಮಂತ ಹೋಗ್ಬಿಟ್ಟು ಮೊಬೈಲ್ ಎತ್ಕೊಂಡ್ ಬರೋಷ್ಟೊತ್ತಿಗೆ ಇಷ್ಟು ಟೈಮ್ ಆಯ್ತು ಕಣಮ್ಮ, ಏನ್ ಮಾಡೋಣ ಹೇಳು. ಇಲ್ಲಾಂದ್ರೆ ನಾವು ಬೇಗನೆ ಹೊರಟು ಬರೋವು.
ಹೋಗ್ಲಿ ಬಿಡಮ್ಮ ಗೀತಮ್ಮ, ಏನ್ ಮಾಡಕ್ಕಾಗುತ್ತೆ ಇವಾಗ? ಮರ್ತ್ ಬರೋದೆಲ್ಲ ಮನುಷ್ಯಂದು ಗುಣಲಕ್ಷಣ ಅಲ್ವೇನಮ್ಮ. ನೀನೇನ್ ತಲೆ ಕೆಡಿಸ್ಕೋಬೇಡ, ಸುಮ್ನಿರು. ಏನ್ ತಡ ಆಯ್ತಂದ್ರೆ ಅದೇ ನಾವಿನ್ನೇನು ಯೋಚನೆ ಮಾಡಿದ್ದೇನಂದ್ರೆ, ಅಲ್ಲೇ 3, 3:30 ಆಗ್ತಾ ಬಂತಲ್ಲ, ಬೆಳಿಗ್ಗೆ 9 ಗಂಟೆಗೆ ಹೊಲ್ಟು ಅಂದವ್ರು ಈಟೊತ್ತಾದ್ರೂ ಬರ್ಲಿಲ್ವಲ್ಲ ಅನ್ಕೊಂಡು ನಾವ್ ಯೋಚನೆ ಮಾಡ್ತಿದ್ವು ಅಷ್ಟೇ, ಇನ್ನೇನಿಲ್ಲ. ಸರಿ ಕಣ, ಆಯ್ತು ಬಿಡು. ಹೆಂಗ ಮಗ ನೋಡಂಗ ಆಗಿತ್ತು, ಹೆಂಗ ಕರ್ಕೊಂಬಂದಲ್ಲ, ಅಷ್ಟೇ ಸಾಕ್ ನಮ್ಗೆ. ಅಲ್ಲ ಕಣಮ್ಮ, ಹಳೆ ಅಂದ್ರಗೂನು ಜೊತೆ ಕರ್ಕೊಂಬರದಲ್ಲ ಇಬ್ರಾಳು ಬಂದಿದ್ರಲ್ಲ.
ಅಪ್ಪ ಅವರಿಗೆ ಡ್ಯೂಟಿ ಇರುತ್ತೆ, ಪುರ್ಸತ್ತಿರಲ್ಲ. ಆಫೀಸ್ ವರ್ಕು, ಆ ವರ್ಕು ಈ ವರ್ಕು ಅಂತ ಅಲ್ಲಿ ಇಲ್ಲಿ ಹೋಗ್ತಾನೆ ಇರ್ತಾರೆ, ಪುರ್ಸತ್ ಸಿಗಲ್ಲ. ರಜೆ ದಿವಸನೂ ಒಂದ್ ದಿವಸ ಇರ್ತಾರೆ ನೋಡ್ ಮಂತಾವ ಅಷ್ಟೇ. ನಾನು ಇನ್ನೇನು ಪಾಪಕ್ ಬೇರೆ ಇನ್ನೇನ್ ಪರೀಕ್ಷೆ ಎಲ್ಲ ಮುಗೀತಲ್ಲ, ನಾವು ಆರಾಮಾಗಿದ್ದು, ಅದಕ್ಕೋಸ್ಕರ ಅತ್ಲಾಗೆ ಅವರೇ ಹೇಳ್ ಕಳ್ಸಿದ್ದು. ಹೋಗಿ ಇನ್ನೇನು ಹಬ್ಬಕ್ಕೂ ಕರೆದ್ರು ಹೋಗ್ಲಿಲ್ಲ, ಬೇಜಾರ್ ಮಾಡ್ಕೊಂತಾರೆ, ಹೋಗ್ ಬರ್ರಿ ತವ್ರ ಮನೆಗೆ ಅಂತ ಕಳ್ಸಿರುವ. ಅದಕ್ ಬಂದೆ ಕಣಪ್ಪ. ನಡ್ರಿ ಒಳಿಕೆ. ಏನ್ ಆಚೆ ಕಡೆ ನೀನ್ ನಿಂತ್ಕೊಂಡ್ಬಿಟ್ರಿ ನೀವು? ಎಲ್ಲಿ ಅದಕ್ಕೆ ಎಲ್ಲೋದ್ರು ಕಾಣ್ತಾನೆ ಇಲ್ಲ. ನಿಮ್ಮ ಅತ್ತೆ ಒಳಿಕೆನ ಏನೋ ಮಾಡ್ತಿದ್ದಾಳೆ ಬಾರಮ್ಮ. ಈಟೊತ್ತವರೆಗೂ ನಾವು ಕಾಯ್ಕೊಂಡಿದ್ದು. ಆ ಹುಡುಗಿದ್ರು ಹೊಟ್ಟೆ ಹಸ್ಕೊಂಡಿದ್ಲು ಈಟೊತ್ತವರೆಗೂ. ಊಟ ಮಾಡ್ತೀನಿ ಕಣತ್ತೆ, ನನ್ಗೆ ಹೊಟ್ಟೆ ಹಸಿತೈತಂತ ಹೋದ್ಲು. ನಾನು ಪಾಪ ನಿಮ್ಮ ಅಪ್ಪಯ್ಯ ಇನ್ನು ಕುಮಾರಣ್ಣ ಯಾರು ಊಟನೇ ಮಾಡಿಲ್ಲ ಕಣಮ್ಮ.
ಏನಮ್ಮ, ನೀವೇನ್ ಅದ್ ಮಾಡ್ತೀವಿ, ನಾನು ಹೋಗ್ಬಿಟ್ಟು ಅದೇನ್ ಕೋಳಿ ಗಿಳಿ ಏನಾರ ಕಟ್ ಮಾಡಿಸ್ಕೊಂಡ್ ಬರ್ತೀನಿ. ಅಪರೂಪಕ್ಕೆ ಬಂದಿದ್ದಾರೆ. ಆ ಕೋಳಿ ಕಟ್ ಮಾಡಿಸ್ಕೊಂಡ್ ಬರೋಣ, ಏನ್ ಮಟನ್ ಏನಾರ ಕಟ್ ಮಾಡಿಸ್ಕೊಂಡ್ ಬರೋಣ, ಕುರಿ ಮಾಂಸ ಏನಾರ ಕಟ್ ಮಾಡಿಸ್ಕೊಂಡ್ ಬರೋಣ? ಅಣ್ಣಯ್ಯ, ನಾಳೆ ಬೇಕಾದ್ರೆ ನಾನು ತಿಂತೀನಿ, ಇವತ್ತು ಏನು ತಿನ್ನಲ್ಲ ನಾನು. ನಾಳೆ ಏನಾರ ಕಟ್ ಮಾಡಿಸ್ಕೊಂಬರ್ರಿ ಸುಮ್ಮನಿರಿ. ಇವತ್ತೇನಾರು ತಗೊಂಬಂದ್ರೆ ನೀವೇ ತಿನ್ಬೇಕು ನೋಡ್ರಿ, ಇವಾಗಲೇ ಹೇಳ್ತಿದೀನಿ. ಅಪ್ಪ ಬಿಡ, ನಿನಗೆ ಗೊತ್ತಿಲ್ಲ ಮೇನ, ಇನ್ನೇನು ಗುರುವಾರ ಗುರುವಾರ ಅವ್ರು ತಿನ್ನಲ್ಲ ಅಂತ ಗೊತ್ತು, ಮೊದ್ಲಿಂದ ನಾನು ತಿನ್ನಲ್ಲ ಅವಳು. ಅಂತದ್ರಲ್ಲಿ ನೀನ್ ತಿರ್ಗಾ ಬೇರೆ ಏನಾರ ಮಾಡೋಣ ಅಂತ ಹೇಳ್ತಿದ್ಯಲ್ಲ. ಸರಿ ಕಣ, ಆಯ್ತು ಬಿಡು. ಇವಾಗ ಒಂದ್ ಕೆಲಸ ಮಾಡೋಣ, ಅವಳಿಗೆ ಶಾವಿಗೆ ಅಂದ್ರೆ ಬಲು ಇಷ್ಟ ಕಣಪ್ಪ. ಕೋಸಂಬರಿ ಪಲ್ಯ ಬೋಂಡ ಎಲ್ಲ ಮಾಡ್ಬಿಟ್ಟು ಶಾವಿಗೆನೂ ಕಾಯಿ ಹಾಲು ಮಾಡ್ಬಿಡೋಣಂತ ಸುಮ್ಮನಿರು. ಅವಳಿಗೆ ಇದು ಶಾವಿಗೆ ಅಂದ್ರೆ ಬಲು ಇಷ್ಟ.
ಏ ಏನಾರ ಮಾಡಿಸುವಂತೆ ನಡಿಯ ಮೊದ್ಲು ಒಳಿಕೆ. ಆ ಹುಡುಗಿರು ಬಂದಾರೆ, ಆಚೆ ಕಡೆ ನಿಲ್ಲಿಸ್ಕೊಂಡು ಮಾತಾಡ್ಕೊಂಡು ನಿಂತಾಳಿ ಹುಡುಗಿ. ಆ ಹುಡುಗಿನು ಒಳಿಕೆ ಏನ್ ಮಾಡ್ತಿದ್ದಾಳೆ ಏನೋ, ಇನ್ನು ಬಂದಿರೋದು ಗೊತ್ತಿಲ್ಲ ಅನ್ಸುತ್ತೆ. ಅವಳು ಆಚೆಗೆ ಬಂದಿಲ್ಲ ಏನಿಲ್ಲ. ನಡ್ರಿ ಒಳಿಕ್ ಹೋಗೋಣ ನಡ್ರಿ ಮೊದ್ಲು.
ಸಮಾಚಾರ? ಕಣ್ಣಿಗೆ ಕಾಣಿಸ್ತಿರಲ್ಲ, ಎಲ್ಲೋಗಿದ್ರಿ? ಚೆನ್ನಾಗಿದೆಯೇನದ್ಕೆ ಗೀತಮ್ಮ? ಹ್ಞೂ ಕಣಮ್ಮ, ಚೆನ್ನಾಗಿದ್ದೀನಿ. ನೀನ್ ಚೆನ್ನಾಗಿದ್ದೀಯನಮ್ಮ? ಅಯ್ಯ, ನೀನ್ ಯಾವಾಗ ಬಂದೆ ಅಂತಾನೆ ಗೊತ್ತಾಗ್ಲಿಲ್ಲ ಕಣಮ್ಮ ನನಗೆ. ನಾನು ಬೆಳಿಗ್ಗೆಯಿಂದ ಕೆಲಸ ಅದು ಇದು ಮಾಡಿ ನನಗೂ ಯಾಕ ಸುಸ್ತಾಗಂಗ ಆಗ್ತಿತ್ತು. ಮಧ್ಯಾಹ್ನ ಬೇರೆ ಊಟ ಮಾಡಿರಲ್ಲ ಏನಿಲ್ಲ, ಅದಕ್ಕೆ ಹೊಟ್ಟೆ ಹಸಿತ್ತು, ಊಟ ಮಾಡ್ತಿದ್ದೆ ಕಣಮ್ಮ. ಬೇಜಾರು ಮಾಡ್ಕೋಬೇಡ ಕಣಮ್ಮ, ನಾನು ಬಂದಿದ್ದೆ, ನೀನ್ ಬಂದಿದ್ದೆ ಗೊತ್ತಾಗ್ಲಿಲ್ಲ ನನ್ಗೆ. ಕಣತ್ಕೆ ನಾನ್ ಚೆನ್ನಾಗಿದ್ದೀನಿ. ಅಲ್ ಕಣತ್ಕೆ, ನನಗ್ ಮಾತ್ರ ಕರ್ಸ್ಕೊಳ್ತೀರಲ್ಲ ನೀವು, ಫೋನ್ ಮೇಲೆ ಫೋನ್ ಮಾಡ್ತಿರ್ತೀರಲ್ಲ, ನೀವು ಒಂದ್ ದಿವಸನಾರು ಬರ್ತೀರಾ ನೀವು? ಅಲ್ಲ ವರ್ಷದ ಮೇಲೆ ಆಯ್ತು, ಒಂದ್ ದಿವಸನಾರು ಬಂದಿದ್ದೀರಾ? ಒಂದ್ ಹಬ್ಬ ಆಗ್ಲಿ ಜಾತ್ರೆ ಆಗ್ಲಿ 24 ಸಲ ಫೋನ್ ಮಾಡಿರೋ ಗಂಡ ಹೆಂಡತಿ ಇಬ್ರಾಳೂ ಬರಲ್ಲ, ನಮಗ್ ಮಾತ್ರ 10 ಸಲ ಫೋನ್ ಮಾಡಿ ಕರೆಸ್ತಿರ್ತೀರಾ ನೀವು. ಹಂಗಲ್ ಕಣಮ್ಮ ಗೀತಮ್ಮ, ಬೇಜಾರ್ ಮಾಡ್ಕೋಬೇಡ. ಇಲ್ಲಿನ ಪರಿಸ್ಥಿತಿ ನಿನ್ಗೂ ಗೊತ್ತೈತೆ. ನಿನ್ಗ್ ಗೊತ್ತಿದ್ರು ನೀನು ಹಿಂಗ್ ಮಾತಾಡ್ತೀಯಲ್ಲಮ್ಮ. ಅತ್ತೆ ಕೈಲಿ ಆಗಲ್ ಕಣಮ್ಮ, ಮೊದ್ಲಂದ್ರೆ ಒಂದ್ ಸ್ವಲ್ಪ ಕೆಲ್ಸನಾರ ಮಾಡೋರು, ಇವಾಗ ಆಗಲ್ ಕಣಮ್ಮ. ಅಲ್ಲೇ ಕಾಲ್ ನೋವು ಕೈ ನೋವು ಹುಷಾರಿರಲ್ಲ, ಸುಸ್ತಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಏನು ಕೆಲಸ ಮಾಡ್ಸಕ್ ಹೋಗಲ್ಲ, ಎಲ್ಲ ಮನೆ ಕೆಲಸ ಎಲ್ಲ ನಾನು ಒಬ್ಳೆ ಮಾಡ್ಕೋಬೇಕಾ? ಇಲ್ಲಿ ಮಾಮ ಪಾಪ ಹಸ್ಗಳು ಅವ್ರು ಇವ್ರು ನೋಡ್ಕೊಳ್ತಾರೆ ಅವರು. ತಿರ್ಗಾ ಬ್ಯಾಡ ಕಣಮಾಮ ಅಂತ ಹೇಳಿದ್ರು, ತಿರ್ಗಾ ಒಂದ್ 2-3 ತಿರ್ಗಾ ಕುರಿ ಮರಿಗಳು ಬೇರೆ ಸಾಕ್ತೀನಂತ ಅದನ್ ಬೇರೆ ಆಟ ಮಾಡಿ ತಗೊಂಬಂದಾರೆ. ಏನ್ ಮಾಡ್ತೀರಾ ಹೇಳ್ರಿ? ಟೈಮ್ ಸರಿಯಾಗಿ ಅಡಿಗೆ ಮಾಡ್ಕೊಡ್ಬೇಕು. ಮಾಮ ತಿಂಡಿ ಗಿಂಡಿ ಏನು ತಿನ್ನಲ್ಲ, ಅದಕ್ಕೆ ಅವರು ಬೇರೆ ಟ್ಯಾಕ್ಟ್ರಿಗೆ ಅಲ್ಲಿ ಇಲ್ಲಿ ಹೋಗ್ತಿರ್ತಾರೆ. ಮಂತವ ಒಂದ್ ಗಳಿಗೆನು ಪುರ್ಸತ್ತಿರಲ್ಲ ಕಣಮ್ಮ. ಈ ಹುಡ್ಗ ಅಂತೂ ಊಟ ತರಲೇ ಇದ್ದಾನ ಮಗ ಅವನು, ಅವರು ಮಾತ್ ಕೇಳಲ್ಲ. ಏನ್ ಮಾಡ್ತೀರಾ ಹೇಳ್ರಿ? ಅಣ್ಣಿ ಸರೋಜಮ್ಮ, ನಿನ್ ಕಣ್ಣಿನ ನೇರ್ ಮಾತಾಡ್ತಿದ್ಯಾ? ಕುಡಿಯಕ್ ನೀರ್ ಕೊಟ್ಟೆನಮ್ಮ? ಕುಡಿಯಕ್ ನೀರ್ ಕೊಟ್ಟು ಬಾಯ್ಲಿ. ಆ ಹುಡುಗಿಗೆ ಶಾವ್ಗೆ ಅಂದ್ರೆ ಬಲು ಇಷ್ಟ. ಒಂದ್ ಸ್ವಲ್ಪ ಶಾವ್ಗೆ ಹಂಗೆ ಅದ್ರ ಮೇಲ್ಗಡೆ ಒಂದ್ ಸ್ವಲ್ಪ ಬೋಂಡ ಹಪ್ಳ ಎಲ್ಲ ಮಾಡ್ಬಿಡ್ತೀಯನಮ್ಮ, ಅವಳಿಗೆ ಬಲು ಇಷ್ಟ ಶಾವ್ಗೆ ಅಂದ್ರೆ. ಕಾಯಿ ಹಾಲುನು ಶಾವ್ಗೆ ಮಾಡ್ಬಿಡಮ್ಮ.
ಅತ್ತೆ, ನೀವ್ ಹೇಳ್ಕೊಡ್ಬೇಕಾ ನನಗ್ ಮಾಡ್ರಿ ಅಂತ? ನಾನು ಮಾಡ್ತಿರಲ್ವಾ? ಸುಮ್ಕಿರ್ರಿ. ಅಲ್ಕಣತೆ, ಏನಾರು ಕೋಳಿ ಗಿಳಿ ಏನಾರು ಕಟ್ ಮಾಡಿಸ್ಕೊಂಬಂದಿರಂದ್ರೆ ಹಾಕ್ತಿರಲ್ವೇನತ್ತೆ? ಏನ್ ಅನ್ಕೊಳ್ತಾರೆ ಏನೋ ಅಕ್ಕ, ಬರೀ ಸ್ವೀಟ್ ಮಾಡಿರೆ. ಕಣಮ್ಮ, ಇವತ್ತವಳು ಏನು ಹಂಗ ಊಟ ಮಾಡಲ್ಲ, ನಾಳೆಯಿಂದ ನಾಳೆ ನಾಡ್ದು ಬೇಕಾದ್ರೆ ಊಟ ಮಾಡ್ತಾಳೆ. ಇನ್ನು 2-3 ದಿವಸ ಇದ್ದೋಗ್ತಾರೆ, ಭಾನುವಾರ ಏನಾರ ಮಾಡಿದ್ರೆ ಆಗುತ್ತೆ. ಇವಾಗ ಮಾಡಮ್ಮ ಶಾವ್ಗೆನೇನೆ. ಸರಿ ಕಣತೆ, ಆಯ್ತು, ಹಂಗೆ ಮಾಡ್ತೀನಿ ತಾಳ್ರಿ. ಕುಂತಿರಿ, ಅದೇನ್ ಆಮೇಕಿಂದ ಮಾತಾಡಿದ್ರೆ ಆಗುತ್ತೆ. ನಾನು ಸ್ವಲ್ಪ ಹೋಗಿ ಅಡ್ಗೆ ಏನಾರ ಮಾಡ್ಕೊಂಬರ್ತೀನಿ. ಅಯ್ಯ ಅಮ್ಮಣಿ, ಅಡ್ಗೆ ಯಾವಾಗ್ಲೂ ಇದ್ದಿದ್ದೇ, ಬಾರೆ ಕುತ್ಕ, ಅಪರೂಪಕ್ಕೆ ಬಂದಿದ್ದೀನಿ, ಮಾತಾಡ್ಕೊಂಡ್ ಕೂತ್ಕೊಳ್ಳೋಣ ಒಂದ್ ಗಳಿಗೆ. ಅಕ್ಕ, ಇನ್ನು 2-3 ದಿವಸ ಇರ್ತೀರಾ ಇನ್ನೇನು, ನಾಳೆ ನಾಡ್ದು ಕೂತ್ಕೊಂಡು ಮಾತಾಡಿದ್ರೆ ಆಗುತ್ತೆ. ಇವಾಗ ಹೋಗಿ ಹೊಟ್ಟೆ ಹಸ್ಕೊಂಡ್ ಬಂದಿದ್ದೀರಾ, ಸುಮ್ಕಿರ್ರಿ, ಮೊದ್ಲು ಅಡ್ಗೆಗೆಲ್ಲ ರೆಡಿ ಮಾಡ್ತೀನಿ ನಾನು. ಏನೇ ಅಮ್ಮಣಿ ಸಮಾಚಾರ, ಚೆನ್ನಾಗಿದೆಯಾ ತಾನೆ? ಆರೋಗ್ಯ ಎಲ್ಲ ಚೆನ್ನಾಗಿ ನೋಡ್ಕೋಬೇಕು, ಬರೀ ಮನೆ ಕೆಲಸ ಅದು ಇದು ಮಾಡ್ಕೊಂಡ್ಬಿಟ್ಟು ಆರೋಗ್ಯದ ಕಡೆನೂ ಒಂದ್ ಸ್ವಲ್ಪ ಗಮನ ಕೊಡು. ಇಲ್ಲ ಕಣಮ್ಮ, ನನಗೆ ಇನ್ನೇ ನಮ್ಮ ಕೆಲಸ ಇರುತ್ತೆ. ಅವ್ರ ಆಫೀಸಿಗೆ ಹೋಗೋರು ಒಂದ್ ಸ್ವಲ್ಪ ಅಡಿಗೆ ಇಡಿಗೆ ಮಾಡಿ ಮನೆ ಕೆಲಸ ಎಲ್ಲ ಮಾಡಿ ಒಂದ್ ಸ್ವಲ್ಪ ರೆಡಿ ಮಾಡ್ಬೇಕು, ತಿಂಡಿ ಗಿಂಡಿ ಮಾಡ್ಕೊಟ್ಟು. ಇನ್ನೇನು ಈ ಹುಡುಗಿಗೂ ನಿನ್ನೆ ರೆಡಿ ಮಾಡಿಸಿ ಸ್ಕೂಲಿಗೆ ಕಳ್ಸೋರ್ಗು ಒಂದ್ ಸ್ವಲ್ಪ ಕೆಲಸಗಳು ಅಷ್ಟೇ. ಆಮೇಕಿಂದ ಇನ್ನೇನು ಏನು ಅಂತ ಕೆಲಸಗಳೇನಿರಲ್ಲ, ಸಂಜೆವರೆಗೂ ಪುರ್ಸೊತ್ತಾಗಿ ಇರ್ತೀನಿ, ಆರಾಮಾಗಿರ್ತೀನಿ ಕಣಮ್ಮ. ನನಗೆ ಇನ್ನೇನ್ ಕಡಿಮೆ ಆಗೈತೆ, ನಾನು ಚೆನ್ನಾಗೇ ಇದ್ದೀನಿ, ಸುಮ್ಕಿರು, ನೀನೇನ್ ತಲೆ ಕೆಡಿಸ್ಕೋಬೇಡ ನೀನು. ಕಣಮ್ಮ, ನಿಮ್ಮ ಅತ್ತೆ ಮಾವ ಎಲ್ಲ ಚೆನ್ನಾಗಿದ್ದಾರೆ ತಾನೆ? ಅವ್ರ ಆರೋಗ್ಯ ಎಲ್ಲ ಹೆಂಗೈತೆ? ಹಾ, ಊರಲ್ಲಿದ್ದಾರಾ, ಬಂದಿದ್ರ ನಿಮ್ತಾವ? ಅಮ್ಮ, ಅವರು ನಿಮ್ಮಂಗೇನೆ, ಬರ್ರಿ ಒಂದ್ 4 ದಿವಸ ಇದ್ದೋಗಿರಂತೆ ಇಲ್ಲಿ ಅಂತ ಹೇಳಿರೋದನು. ಅಯ್ಯೋ, ನಾವು ತೋಟ ಹೋಗ್ಬಿಡುತ್ತೆ, ಅದು ಹೋಗ್ಬಿಡುತ್ತೆ, ಇದು ಹೋಗ್ಬಿಡುತ್ತೆ, ತೋಟದ ಹತ್ರ ಇರ್ಬೇಕು, ಹೊಲತ್ತಾವಿರ್ಬೇಕಂತ ಇವಾಗ್ಲೂ ಬಡ್ದಾಡ್ತಿರ್ತಾರೆ. ಆ ಅತ್ತೆಗೆ ನೋಡಿದ್ರೆ ನನ್ಗಂತೂ ಒಟ್ಟು ರೀತೆ. ಇವಾಗ್ಲೂ ಆ ಮಾವನ್ ಜೊತೆ ಹೋಗ್ಬಿಟ್ಟು ಹೊಲತ್ತಾವ ತೋಟತ್ತಾವ ಕೆಲಸ ಮಾಡ್ತಿರುತ್ತಾವ ಅತ್ತೆ. ಏನ್ ಹೇಳಿದ್ರು ಅವ್ರು ಮಾತೆ ಕೇಳಲ್ಲ. ಇವ್ರು ಫೋನ್ ಮಾಡಿ ಮಾಡಿ ಬಾರಮ್ಮ ಬರ್ರಿ ಊರಿಗೆ, ಮಂತಾವ್ ಬರ್ರಿ ಮಂತಾವ್ ಬರ್ರಿ ಅಂತ ಬಡ್ಕೊಂಡ್ರು ಬರಲ್ಲ. ನಾವೇನೇ ಜಾತ್ರೆ ಹಬ್ಬಕ್ಕೆ ಹೋಗ್ಬಿಟ್ಟು ಅಲ್ಲೆಲ್ಲ ಹೋಗ್ ಬರ್ಬೇಕು ನಾವೇನೇನೆ, ಅವ್ರಂತೂ ಬರಲ್ಲ. ನೀವು ನಿನ್ನೆ ಕರೆದ್ರು ನೀವು ಬರಲ್ಲ, ಅವರು ಬರಲ್ಲ. ನಮ್ಗಂತೂ ಬೇಜಾರಾಗ್ತಿರುತ್ತೆ. ಅದಕ್ಕತ್ಲಾಗೆ ಇವಳಿಗೆ ರಜೆ ಯಾವಾಗ ಬರುತ್ತೋ ಅಂತ ನಾನು ಕಾಯ್ಕೊಂಡಿದ್ದೆ, ಇಲ್ಲೊಂದ್ ವಾರ ಅಲ್ಲೊಂದ್ ವಾರ ಇದ್ದಾರ ಹೋಗೋಣ ಅಂತ. ನನಗೂ ಟೌನಲ್ಲಿ ಇದ್ದು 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 ರೂಮಲ್ಲಿ ಬೇಜಾರಾಗ್ಬಿಡುತ್ತೆ ಕಣಮ್ಮ. ಇರ್ಲಿ ಬಿಡಮ್ಮ, ಹೆಂಗ ಒಳ್ಳೇದಾಗ್ಲಿ. ಅಮ್ಮಣಿ, ಹಂಗೆ ನೀನು ನಿಮ್ಮ ಅತ್ತೆ ಮಾವ ಅಲ್ಲಿ ಟೌನಿಗೆ ಬರಲ್ಲ ಅಂತ ನೀನು ಸುಮ್ಮನಾಗ್ಬೇಡ. ನೀನು ಊರಿಗೆ ಹೋದಾಗ ಒಂದ್ ಸ್ವಲ್ಪ ನಿಮ್ಮ ಅತ್ತೆ ಮಾವಂಗೆಲ್ಲ ಚೆನ್ನಾಗಿ ನೋಡ್ಕೊಂಡು ಒಂದ್ ಸ್ವಲ್ಪ ಆರೈಕೆ ಎಲ್ಲ ಮಾಡಿ ಬರ್ಬೇಕು ನೀನು, ಸರಿನಾ? ಯಾಕಮ್ಮ ನೀನು ತಿರ್ಗ್ ತಿರ್ಗಾ ನನಗೆ ಹಂಗೆ ಹೇಳ್ತೀಯ? ನಾನು ಯಾವತ್ತಾದ್ರೂ ನಂಗೆ ಮಾಡಿದ್ದೀನೇನಮ್ಮ? ಅತ್ತೆ ಮಾವನಂದ್ರೆ ನಿಮ್ಗಿಂತ ಚೆನ್ನಾಗೇ ನೋಡ್ಕೊಳ್ಳೋದು ಅವ್ರಿಗೆ, ನಾನು ಅಷ್ಟು ಬೆಲೆ ಕೊಡ್ತೀನಿ. ನಮ್ಮ ಅತ್ತೆನೂ ಅಷ್ಟೇ ಭಾಳ ಚೆನ್ನಾಗಿ ನೋಡ್ಕೊಳುತ್ತೆ ನನ್ಗೆ. ಇವಾಗ ಅಲ್ಲೇ ಯಾಕೆ ಹೋಗ್ತೀರಾ ಬರ್ರಿ, ಇಲ್ಲೇ ನನಗೆ ಬೇಜಾರಾಗ್ತೈತೆ ಅಂತ ಫೋನ್ ಮೇಲೆ ಫೋನ್ ಮಾಡ್ತಿದ್ರು. ಇಲ್ಲ ಕಣತೆ ಬರ್ತೀವಿ, ಇನ್ನೊಂದ್ 2-3 ದಿವಸದಲ್ಲಿ ಬರ್ತೀವಿ ಅಂತ ಹೇಳಿ ಇಲ್ಲಿ ಮೊದ್ಲು ಹೋಗ್ ಬರೋಣ ಅಂತ ಬಂದು ಕಣಮ್ಮ ಅಷ್ಟೇ. ಏ ಬೇಡ ಕಣ ಸುಮ್ನಿರಮ್ಮ, ಇವಾಗ ಜಾತ್ರೆ ನೋಡಿದ್ರೆ ಇನ್ನೊಂದ್ ವಾರ ಇಲ್ಲ ಅಲ್ಲೇ ನೀನು ತಿರ್ಗಾ ಹೋಗ್ತೀಯ ಅಂತ ಹೇಳ್ತಿದ್ಯಾ, ತಿರ್ಗಾ ಇನ್ಯಾವಾಗ ಬರ್ತೀರಾ? ಜಾತ್ರೆಗೆ ಇನ್ನೊಂದ್ಸಲಿ ಹೋಗೋದು ಬರೋದು ಯಾಕೆ? ಸುಮ್ಕಿರು, ಒಟ್ಟಿಗೆ ನೀನು ಜಾತ್ರೆ ಮುಗಿಸ್ಕೊಂಡ್ ಬೇಕಾದ್ರೆ ನಿಮ್ಮೂರಿಗೆ ಹೋಗಿರಂತೆ. ಅಳಿಯಂದ್ರಿಗೂನು ಫೋನ್ ಮಾಡ್ಬಿಟ್ಟು ಕರ್ಸಿರೆ ಆಗುತ್ತೆ.
ನೋಡೋಣಂತೆ ತಾಳಮ್ಮ, ಹೆಂಗ್ ಹೆಂಗಾಗುತ್ತೋ ಅವರಿಗೂ ಒಂದು ಮಾತು ಫೋನ್ ಮಾಡಿಬಿಟ್ಟು ಕೇಳೋಣ. ಇಲ್ಲ ತಿರ್ಗಾ ಇನ್ನೊಂದ್ಸಲಿ ಹೋದ್ರೆ ಆಗುತ್ತಂತ ಹೇಳಿರಬೇಕಾರೆ ನಾವು ಹೋಗ್ಬಿಟ್ಟು ವಾಪಸ್ ಬರ್ತೀವಿ ಸುಮ್ಮನಿರಮ್ಮ ಕಾರಲ್ಲೇ. ಮತ್ತೆ ಬರ್ರಿ, ಆಮೇಕಿಂದ ಅದೇನ್ ಮಾತಾಡಿರಂತೆ ಊಟ ಕುತ್ಕೊ ಬರ್ರಿ ಮೊದ್ಲು. ಅಕ್ಕಾರೆಲ್ಲ ಹೊಟ್ಟೆ ಹಸ್ಕೊಂಡ್ ಬೇರೆ ಇದಾರೆ, ಮಧ್ಯಾಹ್ನಕ್ಕೂ ಊಟ ಮಾಡಿಲ್ಲ ಏನೂ ಇಲ್ಲ. ಬರ್ರಿ ಊಟ ಮಾಡೋಣ ಮೊದ್ಲು. ಅಲ್ಲ ಕಣಮ್ಮ ಸರೋಜಮ್ಮ, ಯಾಕೆ ಇಷ್ಟು ಬಿರಿನೇ ನೀನು ಅಷ್ಟೊಂದು ಅರ್ಜೆಂಟ್ ಆಗಿ ನೀನು ಊಟ ಎಲ್ಲ ರೆಡಿ ಮಾಡ್ದಲ್ಲ? ಆಮೇಕಿಂದ ಊಟ ಮಾಡಿದ್ರೆ ಆಗ್ತಿರ್ಲಿಲ್ವಾ? ಏನು ಬೇಡ ಕಣ್ ಸುಮ್ನಿರಿ. ನೀವು ಮಧ್ಯಾಹ್ನಕ್ಕೆ ಬೇರೆ ಊಟ ಮಾಡಿಲ್ಲ ಏನಿಲ್ಲ, ಬೆಳಿಗ್ಗೆ ತಿಂಡಿ ತಿನ್ಕೊಂಬಂದವರು, ಅದಕ್ಕೆ ನಾನು ಬೇಗನೆ ಎಲ್ಲ ರೆಡಿ ಮಾಡಿಬಿಟ್ಟೆ. ಮೊದಲು ಊಟ ಮಾಡ್ರಿ ಬರ್ರಿ, ಆಮೇಕಿಂದ ಕೂತ್ಕೊಂಡು ಮಾತಾಡಿದ್ರೆ ಆಗುತ್ತೆ ಎಲ್ಲ ಅಡಿಕೆ ಹಾಕೊಂಡು. ಕಣಮ್ಮ ಅಣ್ಣ ಎತ್ಲಾಗೋಯ್ತಮ್ಮ ಇವಾಗ ಊಟ ಮಾಡ್ದಲೇ? ಅವ್ರು ಬರ್ತಾರೆ, ನೀವು ಊಟ ಮಾಡ್ರಿ. ಅವ್ರು ಒಂದ್ ಸ್ವಲ್ಪ ಎಮರ್ಜೆನ್ಸಿ ಎಲ್ಲ ಹೋಗ್ ಬರ್ಬೇಕಂತ ಎಲ್ಲ ಹೋದ್ರು, ಏನೋ ಟೌನಿಗೆ ಹೋದ್ರು, ಏನೋ ಗಾಡಿ ಹಾಕೊಂಡು, ಏನ್ ಡೀಸೆಲ್ ಗೀಸೆಲ್ ಖಾಲಿ ಆಗಿತ್ತೆ, ನಾಳೆ ಬೆಳಿಗ್ಗೆ ಎದ್ದಾಡ್ಕಲ್ಲ ಟ್ಯಾಕ್ಟ್ರಿ ಬೇರೆ ಹೋಗ್ಬೇಕಲ್ಲ, ಅದಕ್ಕೆ ಅರ್ಜೆಂಟ್ ಆಗಿ ಹೋದ್ರು. ಆಮೇಕಿಂತ ಬಂದ್ ಅವ್ರು ಊಟ ಮಾಡ್ತಾರೆ, ನಾವು ಅವ್ರಿಬ್ರಾಳು ಊಟ ಮಾಡ್ತೀವಿ, ನೀವು ಊಟ ಮಾಡ್ರಿ. ಮಾವು ಕೋಸಂಬರಿ ಪಲ್ಯ ಏನಾರ ಮಾಡ್ದಲೆ ಈ ಅಮ್ಮ ಬರೀ ಶಾವ್ಗೆನೇನ ಮಾಡೈತೆ. ಹೋಗುವ. ಹಾ, ಕೋಸಂಬರಿ ಪಲ್ಯ ಬೇಕಾದ್ರೆ ನಾಳೆ ಮಾಡ್ತೀನಿ, ಇವಾಗ ಊಟ ಮಾಡಪ್ಪ. ನಿಮ್ಮ ಅತ್ತೆ ಅವರೆಲ್ಲ ಹೊಟ್ಟೆ ಹಸ್ಕೊಂಡ್ ಬೇರೆ ಬಂದಿದ್ರಲ್ಲ, ನಾನು ಅರ್ಜೆಂಟಾಗಿ ಊಟ ಮಾಡೋಣ ಅಡಿಗೆ ಎಲ್ಲ ರೆಡಿ ಮಾಡಿದೆ ಅಷ್ಟೇ. ಲೇಟ್ ಆಗುತ್ತಂತ ಏನು ಮಾಡಕ್ ಹೋಗ್ಲಿಲ್ಲ, ನಾಳೆ ನಾಡ್ದು ಮಾಡ್ಕೊಡ್ತೀನಿ, ಇವಾಗ ಸುಮ್ ಊಟ ಮಾಡು.